ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ಸ್ವಾತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಎಲ್ಲರಿಗೂ ತುಂಬಾ ಉಪಯೋಗ ಆಗುವಂಥ ಟಿಪ್ಸನ್ನು ಹೇಳ್ತಿದ್ದೀನಿ. ನಾವು ಯೂಸ್ ಮಾಡುವಂಥ ಶಾಂಪೂಯಿಂದ ಎಷ್ಟೆಲ್ಲ ಉಪಯೋಗ ಇದೆ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ. ನಿಮ್ಗೆ ಸ್ವಲ್ಪ ಆದರೂ ಯೂಸ್ ಆಗುತ್ತೆ, ಸ್ವಲ್ಪ ಆದರೂ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಈ ವಿಡಿಯೋನ ಎಲ್ಲಿ ಸ್ಕ್ರಿಪ್ಟ್ ಮಾಡಿದೆ ಲಾಸ್ಟ್ವರೆಗೂ ನೋಡಿ ಹೇಗೆ ಅನಿಸ್ತು ಅಂತ ನನಗೆ ಕಾಮೆಂಟ್ ಮಾಡಿ. ಹಾಗೂ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ನನ್ನ ವೀಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾವು ಯೂಸ್ ಮಾಡುವಂಥ ಶಾಂಪೂಯಿಂದ ಎಷ್ಟೆಲ್ಲ ಉಪಯೋಗ ಇದೆ ಅಂತ ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಲಾಸ್ಟ್ವರೆಗೂ ನನ್ನ ವೀಡಿಯೋನ ನೋಡಿ ನಿಮ್ಗೆ ಹೇಗೆ ಅನಿಸ್ತಂತ ನನಗೆ ಕಾಮೆಂಟ್ ಮಾಡಿ. ಸ್ವಲ್ಪ ಅದು ಇಷ್ಟವಾದಲ್ಲಿ ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಾವು ಯೂಸ್ ಮಾಡುವಂಥ ಶಾಂಪೂಯಿಂದ ನಾವು ಮನೆಯಲ್ಲಿ ಎಷ್ಟೆಲ್ಲ ಉಪಯೋಗ ಆಗಿದೆ ಅಂತ ತೋರಿಸ್ತೀನಿ. ನಾನಿಲ್ಲಿ ಕಾರ್ತಿಕ ಶಾಂಪೂವನ್ನು ತಗೊಂಡಿದ್ದೀನಿ. ನೀವು ಬೇಕಾದರೆ ನಿಮ್ಮ ಮನೇಲಿ ಯಾವ ಶಾಂಪು ಯೂಸ್ ಮಾಡ್ತಾರೋ ಆ ಶಾಂಪೂವನ್ನು ನೀವು ಯೂಸ್ ಮಾಡ್ಕೋಬೋದು. ಈ ಶಾಂಪುಗಳಿಂದ ಒಂದೇ ಕೇವಲ ಒಂದೇ ಒಂದು ಶಾಂಪೂಯಿಂದ ನಮಗೆ ಎಷ್ಟೆಲ್ಲ ಉಪಯೋಗ ಇದೆ ಅಂತ ನಿಮಗೆ ಶೇರ್ ಮಾಡ್ತೀನಿ ನೋಡಿ. ಫಸ್ಟ್ ಟಿಪ್ ಬಂದುಬಿಟ್ಟು, ನಾವಿಲ್ಲಿ ಹ್ಯಾಂಡ್ ವಾಶ್ ಅಂತ ನಾವು ಹ್ಯಾಂಡ್ ವಾಶನ್ನು ತಗೊತಾ ಇರ್ತೀವಿ. ಅದಾಗೋದ್ಮೇಲೆ ನಾವು ಮತ್ತೆ ತಗೊತಾ ಇರ್ತೀವಿ. ಈ ರೀತಿ ತಗೊಳ್ಳೋದ್ರಿಂದ ನಮಗೆ ಮನಿ ಲಾಸ್ ಆಗುತ್ತೆ. ಆ ಮನಿ ಲಾಸ್ ಆಗದಿರ ನಾವು ಮನೆಯಲ್ಲಿ ಈ ರೀತಿ ಹ್ಯಾಂಡ್ ವಾಶನ್ನು ಪ್ರಿಪೇರ್ ಮಾಡ್ಕೋಬೋದು. ಇಲ್ಲಿ ಆಗೋಗಿರೋಂಥ ಸ್ಪ್ರೇ ಬಾಟ್ಲ್ ಇರುತ್ತಲ್ಲ ಹ್ಯಾಂಡ್ ವಾಶ್ದು, ಆ ಹ್ಯಾಂಡ್ ವಾಶಲ್ಲಿ ಈ ರೀತಿ ಒಂದು ಶಾಂಪೂವನ್ನೆಲ್ಲ ಕ್ಲೀನಾಗಿ ಒಂದು ಶಾಂಪೂವನ್ನು ಹಾಕ್ಬಿಟ್ಟು ಹಾಫ್ what half glass ವಾಟರನ್ನು ಇದರಲ್ಲಿ ಹಾಕಬೇಕು. ಇದರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನಮಗೆ ಹ್ಯಾಂಡ್ ವಾಶ್ ಅನ್ನೋದು ರೆಡಿ ಆಗುತ್ತೆ. ನಾವು ಮನೆಯಲ್ಲೇ ಹ್ಯಾಂಡ್ ವಾಶನ್ನು ರೆಡಿ ಮಾಡ್ಕೋಬೋದು. ಈ ರೀತಿ ನಿಮ್ಮ ಮನೆಯಲ್ಲಿ ಏನಾದರೂ ಹ್ಯಾಂಡ್ ವಾಶ್ ಏನಾದರೂ ಆಗೋದ್ರೆ ನಾವು ಕೇವಲ ಒಂದೇ ಒಂದು ರೂಪಾಯಿ ಶಾಂಪೂಯಿಂದ ನಾವು ಈ ರೀತಿ ಹ್ಯಾಂಡ್ ವಾಶನ್ನು ಮಾಡ್ಕೋಬೋದು. ತುಂಬಾ ಯೂಸ್ಫುಲ್ ಆಗುತ್ತೆ ನೋಡಿ. ಈ ರೀತಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ನಮ್ಮ ಹ್ಯಾಂಡ್ಸ್ ಅನ್ನೋದು ಕ್ಲೀನ್ ಆಗುತ್ತೆ, ನಮ್ಮ ಕೈ ತುಂಬಾ ಕ್ಲೀನ್ ಆಗುತ್ತೆ. ಈ ರೀತಿ ನೀವು ಕೂಡ ಯೂಸ್ ಮಾಡ್ಕೊಳ್ಳಿ, ತುಂಬಾ ಉಪಯೋಗ ಆಗುತ್ತೆ. ನಿಮಗೆ ಈ ಟಿಪ್ಸ್ ಯಾವ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಮಗೆ ಕಿಚನ್ ರೂಮಲ್ಲಿ ತುಂಬ ಇರುವೆಗಳ ಕಾಟ ಜಾಸ್ತಿ ಇರುತ್ತೆ. ಎಲ್ಲಾದರೂ ಸ್ವಲ್ಪ ಶುಗರ್ ಏನಾದರೂ ಬಿದ್ದರೂ ಕೂಡ ಇರುವೆಗಳು ತುಂಬಾ ಬರ್ತಾ ಇರುತ್ತೆ. ಅಂಥ ಟೈಮಲ್ಲಿ ಈ ರೀತಿ ಕ್ಲೀನಾಗಿ ನಾವು ಆ ಸ್ಪ್ರೇಯನ್ನು ಈ ರೀತಿ ಹೊಡೆದ್ರೆ ತುಂಬ ಕ್ಲೀನಾಗಿ ನಮಗೆ ಆ ಇರುವೆಗಳನ್ನೋದು ಕ್ಲೀನಾಗಿ ಹೋಗ್ಬಿಡುತ್ತೆ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ವಾಷಿಂಗ್ ಮಿಷಿನಿಗೆ ಬಟ್ಟೆಗಳೆಲ್ಲ ಹಾಕ್ತಾ ಇರ್ತೀವಿ. ನಾವು ಅದರಲ್ಲಿ ಸರ್ಪ್ ಆಗಿ ಇಲ್ಲಾಂದರೆ ಕಂಫರ್ಟ್ ಆಗಿ ಹಾಕ್ತಾ ಇರ್ತೀವಿ. ಕಂಫರ್ಟ್ ಏನಾದರೂ ಆಗೋದ್ರೆ ಈ ರೀತಿ ಒಂದೇ ಒಂದು ಶಾಂಪೂವನ್ನು ಈ ರೀತಿ ಕ್ಲೀನಾಗಿ ನಾವು ಫುಲ್ ಎಲ್ಲ ಒಂದು ಶಾಂಪು ಫುಲ್ಲು ನಾವು ಈ ರೀತಿ ಹಾಕ್ಬಿಟ್ರೆ ತುಂಬ ಕ್ಲೀನಾಗಿ ನಮಗೆ ವಾಶ್ ಆಗುತ್ತೆ. ಯಾವತ್ತಾದರೂ ನಿಮ್ಮ ಮನೆಯಲ್ಲಿ ಕಂಫರ್ಟು ಇಲ್ಲ ಸರ್ಪ್ ಆಗೋದ್ರೆಗಿನ ಈ ರೀತಿ ಕ್ಲೀನಾಗಿ ನೀವು ಒಂದು ಶಾಂಪೂವನ್ನು ಹಾಕಿ ನಾವು ವಾಶ್ ಮಾಡ್ಕೋಬೋದು. ತುಂಬ ಕ್ಲೀನಾಗಿ ಹೋಗುತ್ತೆ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ನೆಟ್ ವೇಲ್ಸ್ ಆಗಿರ್ಬೋದು, ಇಲ್ಲಾಂದರೆ ವರ್ಕ್ ಇರೋವಂಥ ವೇಲ್ಸ್ ಆಗಿರ್ಬೋದು, ನಾವು ವಾಷಿಂಗ್ ಮಿಷಿನ್ಗೆ ಹಾಕೋಕ್ಕೆ ಆಗೋದಿಲ್ಲ. ಹಾಕಿದ್ರೆ ಏನಾಗುತ್ತೆ ಅಂದರೆ ಅದಕ್ಕೆ ಒಂದಕ್ಕೊಂದು ಚಿಕ್ಕಿಸ್ಕೊಂಡ್ಬಿಟ್ಟು ಆ ವರ್ಕೆಲ್ಲ ಹೊಟ್ಟೋಗುತ್ತೆ, ಆ ಸ್ಟೋನ್ಸ್ ಎಲ್ಲ ಹೊಟ್ಟೋಗುತ್ತೆ. ಮತ್ತು ನೆಟ್ ವೇಲ್ ಆದರೆ ಹರಿದೋಗುತ್ತೆ. ಮತ್ತು ನಾವು ಕೈಯಿಂದ ಕೂಡ ಬ್ರಷ್ ಮಾಡಿ ಉಜ್ಜೋಕ್ಕೆ ಆಗೋದಿಲ್ಲ, ಅದರಿಂದ ಕೂಡ ಬೇಗ ಹೋಗುತ್ತೆ. ಅಂಥ ಟೈಮಲ್ಲಿ ಏನು ಮಾಡಬೇಕಂದ್ರೆ, ಈ ರೀತಿ ಒಂದು ಬಕೆಟಲ್ಲಿ ನೀರನ್ನು ತಗೊಂಡು ಒಂದು ಶಾಂಪೂವನ್ನು ನಾವು ಹಾಕ್ಬಿಟ್ಟು ಈ ರೀತಿ ನಮ್ಮ ವೇಲ್ಸ್ ವರ್ಕ್ ಇರೋವಂಥ ವೇಲ್ಸು, ನೆಟ್ಟಿರೋವಂಥ ವೇಲ್ಸ್ ಏನಿರುತ್ತೆ ಆ ವೇಲ್ಸ್ನೆಲ್ಲ ಈ ರೀತಿ ಕ್ಲೀನಾಗಿ ಈ ನೀರಿನಲ್ಲಿ ಸ್ವಲ್ಪ ಹೊತ್ತು ಈ ರೀತಿ ಮುಳುಗಿಸ್ಬಿಟ್ಟು ನಾವು ಈ ರೀತಿ ಕ್ಲೀನಾಗಿ ವಾಶ್ ಮಾಡ್ಕೋಬೋದು. ಈ ಟಿಪ್ ಕೂಡ ತುಂಬಾ ಯೂಸ್ಫುಲ್ ಆಗುತ್ತೆ. ನಿಮ್ಮ ವರ್ಕ್ ವೇಲ್ಸು, ನೆಟ್ ವೇಲ್ಸ್ ಏನಿರುತ್ತೆ ಆ ವೇಲ್ಸ್ ಎಲ್ಲ ಈ ರೀತಿ ಕ್ಲೀನಾಗಿ ನಾವು ವಾಶ್ ಮಾಡ್ಕೋಬೋದು. ಕೇವಲ ಒಂದು ಶಾಂಪೂಯಿಂದ ನಮ್ಗೆ ಕ್ಲೀನಾಗಿ ನಮಗೆ ವಾಶ್ ಆಗುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಮನೆಯಲ್ಲಿ ಒರೆಸೋದಕ್ಕಂತ ನಾವು ಡೆಟಾಯಿಲು ಇದೆಲ್ಲ ಈ ರೀತಿ ಹಾಕ್ತಾ ಇರ್ತೀವಿ. ನಾವು ಡೆಟಾಯಿಲ್ ಬದಲಾಗಿ ಈ ರೀತಿ ಒಂದು ಶಾಂಪೂವನ್ನು ಹಾಕಿ ಮನೆಯನ್ನು ಒರೆಸೋದ್ರಿಂದ ತುಂಬಾ ಕ್ಲೀನ್ ಆಗುತ್ತೆ ಮತ್ತು ತುಂಬ ಶೈನಿಂಗಾಗಿ ಬರುತ್ತೆ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ಯಾವತ್ತೇ ಆದರೂ ನೀವು ಮನೆಯನ್ನು ಒರೆಸ್ಬೇಕಾದ್ರೆ ಈ ರೀತಿ ಒಂದು ಶಾಂಪೂವನ್ನು ಹಾಕ್ಬಿಟ್ಟು ಮನೆಯನ್ನು ಒರೆಸಿ ತುಂಬ ಕ್ಲೀನಾಗಿರುತ್ತೆ, ತುಂಬ ತುಂಬ ಕ್ಲೀನಾಗಿ ಶೈನಿಯಾಗಿ ಇರುತ್ತೆ. ನಿಮಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನಾನು ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಒಂದು ಸ್ಪ್ರೇ ಬಾಟ್ಲ್, ಖಾಲಿಯಾಗಿರುವಂಥ ಸ್ಪ್ರೇ ಬಾಟ್ಲನ್ನು ತಗೊಂಡು ಅದರಲ್ಲಿ ಒಂದು ಶಾಂಪೂವನ್ನು ಹಾಕ್ಬಿಡ್ಬೇಕು. ಈ ರೀತಿ ಹಾಕಿ ಮತ್ತು ಒಂದು ಹಾಫ್ ಹಾಫ್ ಗ್ಲಾಸ್ ವಾಟರನ್ನು ನಾವು ಈ ರೀತಿ ಇದರೊಳಗೆ ಹಾಕ್ಕೋಬೇಕು. ಈ ರೀತಿ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಈ ರೀತಿ ಮಿಕ್ಸ್ ಮಾಡಿದ್ದನ್ನು ನಾವು ಏನಕ್ಕೆಲ್ಲ ಉಪಯೋಗಿಸಬೇಕು, ಎಷ್ಟೊಂದು ಉಪಯೋಗ ಆಗುತ್ತೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ. ನಿಮಗೆ ಟಿಪ್ಸ್ ಎಲ್ಲ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಈ ರೀತಿ ಸ್ವಲ್ಪ ನೀರನ್ನು ಹಾಕ್ಕೊಳ್ಳಿ. ನಿಮ್ಗೆ ಇನ್ನೂ ಬೇಕಾದರೆ ಇನ್ನೂ ಒಂದು ಶಾಂಪೂವನ್ನು ಹಾಕ್ಕೋಬೋದು. ನಾನಿಲ್ಲಿ ಒಂದು ಶಾಂಪೂವನ್ನು ಹಾಕಿದ್ದೀನಿ. ಈ ರೀತಿ ಕ್ಲೋಸ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ ಸೋ ಆ ಶಾಂಪು ಎಲ್ಲ ಮಿಕ್ಸ್ ಆಗಬೇಕು ನೀರಿನಲ್ಲಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ನಾವು ಏನಕ್ಕೆಲ್ಲ ಯೂಸ್ ಮಾಡಬೇಕು ಅಂತ ನಿಮಗೆ ತೋರಿಸ್ತೀನಿ. ಫಸ್ಟ್ ಟಿಪ್ ಬಂದುಬಿಟ್ಟು, ಈ ರೀತಿ ನಾವು ಫ್ರಿಜ್ಜನ್ನು ಕ್ಲೀನ್ ಮಾಡೋದಕ್ಕಂತ ನಾವು ಸ್ಪ್ರೇಯನ್ನು ತಗೊಂಡಿರ್ತೀವಿ. ಆ ಸ್ಪ್ರೇ ಬದಲಾಗಿ ಈ ರೀತಿ ಶಾಂಪೂ ವಾಟರನ್ನು ಈ ರೀತಿ ಕ್ಲೀನಾಗಿ ನಾವು ಸ್ಪ್ರೇ ಮಾಡಿಕೊಂಡು ಒರೆಸೋದ್ರಿಂದ ತುಂಬ ಕ್ಲೀನಾಗಿ ಇರುತ್ತೆ, ಶೈನಿಯಾಗಿ ಬ ಇರುತ್ತೆ. ನೋಡಿ, ಈಗ ನಾನು ತೋರಿಸ್ತಿದ್ದೀನಲ್ಲ, ಸ್ಪ್ರೇ ಮಾಡ್ಕೊಂಬಿಟ್ಟು ನಾನು ಕ್ಲೀನ್ ಮಾಡ್ತಿದ್ದೀನಿ. ತುಂಬ ಕ್ಲೀನಾಗಿ ಆಗಿದೆ. ನಾವು ಫಸ್ಟ್ ಇರುವಾಗ ನಮ್ಮ ಫ್ರಿಡ್ಜ್ ಯಾವ ರೀತಿ ಇತ್ತು, ಇವಾಗ ಯಾವ ರೀತಿ ಇದೆ ಅಂತ ನೀವೇ ಒಂದು ಸರಿ ನೋಡಿ. ತುಂಬಾ ವರ್ಕ್ ಆಗುತ್ತೆ. ನೀವು ಈ ರೀತಿ ಸ್ಪ್ರೇ ಇಲ್ಲದೆ ಕ್ಲೀನ್ ಮಾಡೋದಕ್ಕೆ ಸ್ಪ್ರೇ ಬದಲಾಗಿ ಈ ರೀತಿ ನೀವು ಇದನ್ನು ಸ್ಪ್ರೇ ಮಾಡ್ಕೊಳ್ಳಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಕಿಚನ್ ರೂಮಲ್ಲಿ ಆಗಿರ್ಬೋದು, ಇಲ್ಲಾಂದರೆ ದೇವ್ರ ಮನೆ ರೂಮಲ್ಲಿ ಆಗಿರ್ಬೋದು, ಈ ರೀತಿ ಕಬೋರ್ಡ್ಸನ್ನು ಮಾಡಿರ್ತೀವಿ. ಆ ಕಬೋರ್ಡ್ಸ್ಗೆ ಈ ರೀತಿ ಆಯಿಲ್ ಆಯಿಲೆಲ್ಲ ಬಿದ್ದು ಜಿಡ್ಡು ಜಿಡ್ಡಾಗಿ ಕಾಣಿಸ್ತಾ ಇರುತ್ತೆ. ಆ ಜಿಡ್ಡೆಲ್ಲ ಕ್ಲೀನಾಗಿ ಹೋಗ್ಬೇಕಂದ್ರೆ ಈ ರೀತಿ ಒಂದು ಸ ಸ್ಪ್ರೇಯನ್ನು ಹೊಡ್ಕೊಂಡ್ಬಿಟ್ಟು ಅದನ್ನು ಕ್ಲೀನ್ ಮಾಡಿದ್ರೆ ತುಂಬ ಕ್ಲೀನಾಗಿ ನಮಗೆ ಆ ಜಿಡ್ಡೆಲ್ಲ ಹೋಗ್ಬಿಡುತ್ತೆ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ದಿನನಿತ್ಯ ಈ ರೀತಿ ಸ್ಟೌವನ್ನು ಕ್ಲೀನ್ ಮಾಡ್ತಾ ಇರ್ತೀವಿ. ಆದರೂ ಕೂಡ ಸ್ವಲ್ಪ ಜಿಡ್ಡು ಅನ್ನೋದು ಕಾಣಿಸ್ತಾ ಇರುತ್ತೆ. ಅದೆಲ್ಲ ಕ್ಲೀನ್ ಆಗಬೇಕು. ದಿನ ನಾವು ನೀರು ಹಾಕಿ ಒರೆಸೋಕ್ಕಿಂತನೂ ಈ ರೀತಿ ಒಂದು ಸ್ಪ್ರೇಯನ್ನು ಈ ರೀತಿ ಸ್ಪ್ರೇ ಹೊಡೆದ್ಬಿಟ್ಟು ಮತ್ತು ನಾವು ಈ ರೀತಿ ಸ್ಕ್ರಬ್ಬರಿಂದ ಈ ರೀತಿ ಕ್ಲೀನಾಗಿ ಉಜ್ಜಿಬಿಟ್ರೆ ತುಂಬ ಕ್ಲೀನಾಗಿ ಆಗುತ್ತೆ. ನಾವು ದಿನ ಸೋಪ್ ಹಾಕಿ ಉಜ್ಜೋ ಬದಲು ಈ ರೀತಿ ಸ್ವಲ್ಪ ನಾವು ಸ್ಪ್ರೇ ಮಾಡಿಕೊಂಡು ಈ ರೀತಿ ಉಜ್ಜಿಬಿಟ್ಟು ಕ್ಲೀನ್ ಮಾಡ್ಕೋಬೋದು. ತುಂಬಾ ಕ್ಲೀನಾಗಿ ವಾಶ್ ಆಗುತ್ತೆ. ಸ್ಟೋವ್ ಕೂಡ ತೊ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಮತ್ತು ಸ್ವಲ್ಪ ಶೈನಿಯಾಗಿ ಕೂಡ ಇರುತ್ತೆ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಇಲ್ಲಿ ಇಲ್ಲಿ ಕೌಂಟರ್ ಟಾಪ್ ಮೇಲೆ ತುಂಬಾ ಜಿಡ್ಡು ಅನ್ನೋದು ಇರ್ತಾ ಇರುತ್ತೆ. ನಾವು ಅಡುಗೆ ಮಾಡುವಾಗ ಅವು ಇವು ಎಲ್ಲ ಸಾಂಬಾರು ಅದೆಲ್ಲ ಬಿದ್ದು, ಆಯಿಲು ಅವೆಲ್ಲ ಬಿದ್ದು ತುಂಬಾ ಜಿಡ್ಡು ಕಾಣಿಸ್ತಾ ಇರುತ್ತೆ. ಅದು ಕೂಡ ಕ್ಲೀನಾಗಿ ಹೋಗ್ಬೇಕಂದ್ರೆ ಈ ರೀತಿ ಶಾಂಪೂ ಸ್ಪ್ರೇಯನ್ನು ತಗೊಂಡು ಈ ರೀತಿ ಸ್ಪ್ರೇ ಮಾಡಿಬಿಟ್ಟು ಮತ್ತು ಒಂದು ಸ್ಕ್ರಬ್ಬರ್ ತಗೊಂಡು ಕ್ಲೀನಾಗಿ ಈ ರೀತಿ ಉಜ್ಜಿಬಿಟ್ರೆ ತುಂಬ ಕ್ಲೀನಾಗಿ ಜಿಡ್ಡೆಲ್ಲ ಹೋಗಿ ಕ್ಲೀನಾಗಿ ಆಗುತ್ತೆ, ನಮಗೆ ಶೈನಿಯಾಗಿ ಕಾಣಿಸುತ್ತೆ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ಕೇವಲ ಒಂದು ರೂಪಾಯಿಯಿಂದ ಎಷ್ಟೆಲ್ಲ ಉಪಯೋಗ ಆಗಿದೆ ನೋಡ್ತಿದ್ರಲ್ಲ, ತುಂಬಾ ಯೂಸ್ಫುಲ್ ಆಗಿದೆ. ನೋಡಿ, ಈಗ ತೋರಿಸ್ತಿದ್ದೀನಿ. ನಾನು ವಾಶ್ ಮಾಡಿಬಿಟ್ಟು ಈ ರೀತಿ ಕ್ಲೀನಾಗಿ ಒರೆಸ್ತಿದ್ದೀನಿ. ಎಷ್ಟು ಚೆನ್ನಾಗಿ ಎಷ್ಟು ಕ್ಲೀನಾಗಿ ಆಗಿದೆ ಅಂತ ನೀವೇ ನೋಡ್ಬೋದು. ತುಂಬಾ ಯೂಸ್ಫುಲ್ ಆಗುತ್ತೆ ಈ ಟಿಪ್ಸನ್ನು, ತುಂಬಾ ಯೂಸ್ ಆಗುತ್ತೆ ನೋಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಹ್ಯಾಂಡ್ ವಾಶ್ ಅಥವಾ ಮಿರರ್ಸನ್ನು ಇಕ್ಕಿರ್ತೀವಲ್ಲ ಅದು, ಮತ್ತು ರೂಮಲ್ಲಿ ಎಲ್ಲಾದರೂ ಹ್ಯಾ ಮಿರರ್ ಸಿಕ್ಕಿದ್ರೆ ಅದು ಎಲ್ಲ ಈ ರೀತಿ ಸ್ವಲ್ಪ ಜಿಡ್ಡು ಜಿಡ್ಡಾಗಿ ನಾವು ಕೈಯಿಂದ ಮುಟ್ಟಿದರೆ ಅದು ಮಾರ್ಕ್ಸ್ ಎಲ್ಲ ಹಾಗೇ ಇರುತ್ತೆ, ತುಂಬ ಕ್ಲೀನಾಗಿ ಇರೋದಿಲ್ಲ. ಆ ರೀತಿ ಇದ್ದಾಗ ನಾವು ಈ ರೀತಿ ಸ್ಪ್ರೇಯನ್ನು ತಗೊಂಡು ಕ್ಲೀನಾಗಿ ನಾವು ಅದಕ್ಕೆಲ್ಲ ಸ್ಪ್ರೇ ಮಾಡಿಬಿಟ್ಟು ಈ ರೀತಿ ಬಟ್ಟೆ ತಗೊಂಡು, ಬಟ್ಟೆನೋ ಇಲ್ಲ ಟಿಶ್ಯೂ ಪೇಪರ್ ತಗೊಂಡು ಈ ರೀತಿ ಕ್ಲೀನಾಗಿ ಒರೆಸ್ಬಿಟ್ರೆ ತುಂಬ ಕ್ಲೀನಾಗಿ ಕಾಣಿಸುತ್ತೆ. ನೋಡ್ತಿದ್ರಲ್ಲ ಯಾವ ರೀತಿ ತುಂಬ ಕ್ಲೀನಾಗಿ ಕಾಣಿಸ್ತಿದೆ ಅಂತ. ಫಸ್ಟು ಮಿರರ್ ಯಾವ ರೀತಿ ಇತ್ತು, ಈಗ ಮಿರರ್ ಯಾವ ರೀತಿ ಇದೆ ಅಂತ ನಿಮಗೆ ಲೈವಲ್ಲಿ ರಿಸಲ್ಟನ್ನು ತೋರಿಸ್ತೀನಿ. ತುಂಬಾ ಯೂಸ್ಫುಲ್ ಆಗುತ್ತೆ ನಿಮಗೆ. ಈ ಒನ್ ಒನ್ ರುಪಿ ಶಾಂಪೂಯಿಂದ ಎಷ್ಟೆಲ್ಲ ಉಪಯೋಗ ಇದೆ ಅಂತ ನೋಡಿದ್ರಲ್ಲ. ನಿಮ್ಗೆ ಈ ವಿಡಿಯೋದಲ್ಲಿ ಯಾವುದಾದ್ರೂ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching.